ಹಾಗಾದರೆ ಜಾಲಿವುಡ್ ಸ್ಟುಡಿಯೋಸ್ಗೆ ಜಿಲ್ಲಾಡಳಿತದ ಕಡೆಯಿಂದ ತಾತ್ಕಾಲಿಕವಾಗಿ ರಿಲೀಫ್ ಸಿಗುತ್ತಾ? 15 ದಿನಗಳ ಕಾಲ ಟೈಮನ್ನು ಕೇಳಿದ್ದಾರೆ ಜಾಲಿವುಡ್ನ ಆಡಳಿತ ಮಂಡಳಿ. ಇದರ ಮಧ್ಯದಲ್ಲಿ ಬೆಂಗಳೂರು ಜಿಲ್ಲಾಡಳಿತದ ಕಡೆಯಿಂದ 10 ದಿನಗಳ ಕಾಲ ಇವರಿಗೆ ರಿಲೀಫನ್ನು ಕೊಡುವಂಥ ಚಾನ್ಸಸ್ ಇದೆ. ಆಯ್ತು, 15 ದಿನ ಕೇಳ್ತಾ ಇದ್ದಾರೆ, 10 ದಿನ ಕೊಡ್ತೀವಿ, ಅಷ್ಟರಲ್ಲೆಲ್ಲವನ್ನು ನೀವು ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ಷರತ್ತು ವಿಧಿಸಿ 10 ದಿನಗಳ ಕಾಲ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಜಿಲ್ಲಾಡಳಿತ ಒಂದು ಕಡೆ ಮುಂದಾಗ್ತಾ ಇದೆ. ಈಗಾಗಲೇ ಈಗಲ್ಟನ್ ರೆಸಾರ್ಟ್ಗೆ ಆಗಮಿಸ್ತಾ ಇರೋದು ಬಿಗ್ ಬಾಸ್ನ ತಂಡ. ಮಧ್ಯಾಹ್ನದ ನಂತರ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳು ವಾಪಸ್ಸಾಗಬಹುದು. ಈಗಾಗಲೇ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದೆ ಜಾಲಿವುಡ್ ಸ್ಟುಡಿಯೋಸ್.
ಸರ್, ಕಿಟ್ 19 ತಗೊಳ್ಳಿ.
ಹಾಗಾದರೆ ಜಾಲಿವುಡ್ ಸ್ಟುಡಿಯೋಸ್ಗೆ ಜಿಲ್ಲಾಡಳಿತದ ಕಡೆಯಿಂದ ತಾತ್ಕಾಲಿಕವಾಗಿ ರಿಲೀಫ್ ಸಿಗುತ್ತಾ? 15 ದಿನಗಳ ಕಾಲ ಟೈಮನ್ನು ಕೇಳಿದ್ದಾರೆ ಜಾಲಿವುಡ್ನ ಆಡಳಿತ ಮಂಡಳಿ. ಇದರ ಮಧ್ಯದಲ್ಲಿ ಬೆಂಗಳೂರು ಜಿಲ್ಲಾಡಳಿತದ ಕಡೆಯಿಂದ 10 ದಿನಗಳ ಕಾಲ ಇವರಿಗೆ ರಿಲೀಫನ್ನು ಕೊಡುವಂಥ ಚಾನ್ಸಸ್ ಇದೆ. ಆಯ್ತು, 15 ದಿನ ಕೇಳ್ತಾ ಇದ್ದಾರೆ, 10 ದಿನ ಕೊಡ್ತೀವಿ, ಅಷ್ಟರಲ್ಲೆಲ್ಲವನ್ನು ನೀವು ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ಷರತ್ತು ವಿಧಿಸಿ 10 ದಿನಗಳ ಕಾಲ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಜಿಲ್ಲಾಡಳಿತ ಒಂದು ಕಡೆ ಮುಂದಾಗ್ತಾ ಇದೆ. ಈಗಾಗಲೇ ಈಗಲ್ಟನ್ ರೆಸಾರ್ಟ್ಗೆ ಆಗಮಿಸ್ತಾ ಇರೋದು ಬಿಗ್ ಬಾಸ್ನ ತಂಡ. ಮಧ್ಯಾಹ್ನದ ನಂತರ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳು ವಾಪಸ್ಸಾಗಬಹುದು. ಈಗಾಗಲೇ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದೆ ಜಾಲಿವುಡ್ ಸ್ಟುಡಿಯೋಸ್.
ಸರ್, ಕಿಟ್ 19 ತಗೊಳ್ಳಿ.